ಇದು ಪ್ರವಾಸೋದ್ಯಮ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ. ಕೋಟಿ ಕೋಟಿ ಖರ್ಚು ಮಾಡಿ ನಿರ್ಮಾಣ ಮಾಡಿರುವಂತಹ Yatri Nivas ಈಗ ಪಾಳು ಬಿದ್ದು ಹೋಗಿದೆ. ಸರ್ಕಾರಿ Yatri Nivas ಪಾಳು ಬಿದ್ದಿದ್ರೂ ಕೂಡ ಯಾರೂ ಕೇಳೋರೇ ಇಲ್ಲ. ಸಿಗಂದೂರು ಚೌಡೇಶ್ವರಿ ಕ್ಷೇತ್ರದಲ್ಲಿ ಇರುವಂತಹ Yatri Nivas ಇದು ನಿರ್ಮಾಣ ಆಗಿ ಆರು ವರ್ಷ ಆಗಿದೆ, ಆದರೆ ಇನ್ನೂ ಕೂಡ ಉದ್ಘಾಟನೆಯ ಭಾಗ್ಯ ಇಲ್ಲ. ಯಾತ್ರಿಗಳಿಗೆ ವಸತಿ ಸೌಲಭ್ಯ ಕೊಡೋದಕ್ಕಾಗಿ ನಿರ್ಮಾಣ ಮಾಡಿರುವಂತಹ Yatri Nivas ಸಿಗಂದೂರು ಕ್ಷೇತ್ರಕ್ಕೆ ಆಗಮಿಸುವಂತಹ ಯಾತ್ರಿಗಳಿಗಾಗಿ ನಿರ್ಮಾಣವನ್ನು ಮಾಡಲಾಗಿತ್ತು. ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರವಾಸೋದ್ಯಮ ಇಲಾಖೆ ನಿರ್ಮಾಣ ಮಾಡಲಾ ಮಾಡಿದೆ. ಸುಸಜ್ಜಿತ ಕಟ್ಟಡ ಕಟ್ಟಿ ಆರು ವರ್ಷ ಆದರೂ ಇನ್ನೂ ಉದ್ಘಾಟನೆಯೇ ಆಗಿಲ್ಲ.
ಸರ್ಕಾರದ ಮುಂದಾಲೋಚನೆ ಇಲ್ಲದೆ ಇರತಕ್ಕಂಥ ಯೋಜನೆಗಳು, ಕಾಮಗಾರಿಗಳು ಹೇಗೆಲ್ಲ ನಿಷ್ಫಲ ಆಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ತೀನಿ. ನಾನೀಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳ, ಧಾರ್ಮಿಕ ಕೇಂದ್ರ ಸಿಗಂದೂರಿನಲ್ಲಿದ್ದೀನಿ. ನೀವು ನನ್ನ ಬಲಭಾಗಕ್ಕೆ ನೋಡಬಹುದು, ಇದು ಸಿಗಂದೂರು ದೇಗುಲ ಇರ್ತಕ್ಕಂಥ ಜಾಗ. ಇಲ್ಲಿ ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಭಕ್ತರು ಎಲ್ಲರೂ ಬರ್ತಾರೆ. ಇಡೀ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಇಲ್ಲಿ ಪ್ರವೇಶ ಮಾಡ್ತಾರೆ, ದೇವಿಯ ದರ್ಶನವನ್ನು ಮಾಡ್ತಾರೆ. ಅಲ್ಲಿಂದ ನೇರವಾಗಿ ಕೆಲವರು ಸಂಜೆ ವೇಳೆ ಬಂದಿರತಕ್ಕಂಥ ಭಕ್ತರಿಗೆ ಉಳಿಬೇಕು, ಇಲ್ಲಿ ಏನಾದರೂ ಒಂದು ವ್ಯವಸ್ಥೆ ಇದೆಯಾ ಅಂತ ಹುಡುಕಿದಾಗ ದೇವಸ್ಥಾನದ ಒಂದಿಷ್ಟು ವ್ಯವಸ್ಥೆಗಳನ್ನು ಹೊರತುಪಡಿಸಿದರೆ ಮತ್ತೆ ಯಾವ ವ್ಯವಸ್ಥೆ ಕಾಣಲ್ಲ. ನೀವು ಇಲ್ಲಿ ನೋಡ್ತಿದ್ದೀರಾ, ಸರ್ಕಾರದಿಂದ ಒಂದು ನಿರ್ಮಾಣ ಮಾಡಿರ್ತಕ್ಕಂಥ Yatri Nivas. ಯಾತ್ರಿ ನಿವಾಸನ ಬೋರ್ಡ್ ಕೂಡ ಇಲ್ಲಿ ನೀವು ನೋಡಬಹುದು. ಇದು ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಿರ್ಮಾಣ ಆಗಿರ್ತಕ್ಕಂಥ Yatri Nivas. ಇದು ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಮಗಾರಿಯನ್ನು ಮುಗಿಸ್ತಾರೆ. ಕೇವಲ ಒಂದು ವರ್ಷದಲ್ಲಿ ನೂರು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಕ್ಕಂತಹ ಒಂದು Yatri Nivas. ಇದರಲ್ಲಿ ಡಾರ್ಮೆಟ್ರಿ ಹಾಲ್ಗಳು ಸೇರಿದ ಹಾಗೆ ಬೇಕಾದಷ್ಟು ವ್ಯವಸ್ಥೆಗಳನ್ನು ಪ್ರವಾಸಿಗಳನ್ನು ಉಳಿಯೋ ವ್ಯವಸ್ಥೆ. ನೀವು ನೋಡ್ತಿದ್ದೀರಲ್ವಾ ಈ ದೃಶ್ಯಗಳಲ್ಲಿ ಎಷ್ಟು ಗಿಡ ಗಂಟೆಗಳು ಈಗ ಕಟ್ಟಡದ ಅಕ್ಕಪಕ್ಕ ಬೆಳೆದಿರ್ತಕ್ಕಂಥದ್ದು ಎಲ್ಲ ಆಗಿರ್ತಕ್ಕಂಥದ್ದು ಎಲ್ಲ ಕಂಡು ಬರ್ತಾ ಇದೆಯಲ್ವಾ. ಇಲ್ಲಿ ಸಾರ್ವಜನಿಕರ ಉಪಯೋಗಕ್ಕೆ ಇದು ಯಾವುದೂ ಬರ್ತಾ ಇಲ್ಲ. ಬಾಟ್ಲುಗಳು ಬಿದ್ದಿರ್ತಕ್ಕಂಥದ್ದು ಎಲ್ಲ ನೀವು ಕಾಣ ಇಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಕುಡುಕರ ತಾಣ ಅಂತಲೇ ಹೇಳ್ಬೋದು. ಇದು ಅನೈತಿಕ ಚಟುವಟಿಕೆ ತಾಣ ಅನ್ನೋದಕ್ಕಿಂತ ಹೆಚ್ಚಾಗಿ ಕುಡುಕರ ತಾಣ ಆಗಿದೆ. ಬಾಟ್ಲುಗಳೆಲ್ಲ ಬಿದ್ದಿರ್ತಕ್ಕಂಥದ್ದು ಎಲ್ಲವೂ ಕಾಣಿಸ್ತಿದೆ. ಗಿಡ ಗಂಟೆಗಳು ಬೆಳೆದಿದೆ. ನಾನು ಈ ಕಟ್ಟಡದ ಒಳಭಾಗವನ್ನು ಪ್ರವೇಶ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈ ಕ ಒಂದು ಕಡೆಯಿಂದ ಇದು ಬೀಗ ಹಾಕ್ದಂಗೆ ಇದ್ರೂ ಕೂಡ ಬೀಗವನ್ನು ಓಪನ್ ಮಾಡಿ ಒಡೆದು ಹಾಕಿರ್ತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.